dandeliಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯಲ್ಲಿ ತಿರಸ್ಕರಿಸಲ್ಪಟ್ಟ ಪೋಲ್ಸ್ ಕಟ್ಟಿಗೆಗಳನ್ನು ಮರಳಿ ಕಾರ್ಖಾನೆಗೆ ನೀಡುವ ಅಕ್ರಮ ದಂಧೆಗೆ ಕಡಿವಾಣ ಹಾಕುವಂತೆ dandeli ಟ್ರಾನ್ಸ್ಪೋರ್ಟರ್ಸ್ ಅಸೋಸಿಯೇಷನ್ ಮಾಜಿ ಅಧ್ಯಕ್ಷ ದಿನೇಶ್ ಹಳದನ್ಕರ್ ಆಗ್ರಹ. ರಾಜ್ಯ ಹಾಗೂ ಹೊರ ರಾಜ್ಯಗಳಿಂದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಗೆ ಬರುವ ಪೋಲ್ಸ್ ಕಟ್ಟಿಗೆಗಳಲ್ಲಿ ತಿರಸ್ಕರಿಸಲ್ಪಟ್ಟ ಪೋಲ್ಸ್ ಕಟ್ಟಿಗೆಗಳನ್ನು ಮರಳಿ ಕಾಗದ ಕಾರ್ಖಾನೆಗೆ ನೀಡುವ ಅಕ್ರಮ ದಂಧೆಗೆ ಕಡಿವಾಣ ಹಾಕುವಂತೆ dandeli ಟ್ರಾನ್ಸ್ಪೋರ್ಟರ್ಸ್ ಅಸೋಸಿಯೇಷನ್ ಮಾಜಿ ಅಧ್ಯಕ್ಷರಾದ ದಿನೇಶ್ ಹಳದನ್ಕರ್ ಅವರು ಆಗ್ರಹಿಸಿದ್ದಾರೆ. ಅವರು ಇಂದು ಗುರುವಾರ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ dandeli ನಗರದ ಹಳಿಯಾಳ ರಸ್ತೆಯ ಟ್ರಕ್ ಟರ್ಮಿನಲ್ ಪ್ರದೇಶದಲ್ಲಿ ಮಾಧ್ಯಮದ ಮೂಲಕ ಕಾಗದ ಕಾರ್ಖಾನೆಗೆ ಆಗ್ರಹಿಸಿದ್ದಾರೆ. ತಿರಸ್ಕರಿಸಲ್ಪಟ್ಟ ಪೋಲ್ಸ್ ಕಟ್ಟಿಗೆಗಳನ್ನು ಟ್ರಕ್ ಟರ್ಮಿನಲ್ ಪ್ರದೇಶ ಶ್ರೇಯಸ್ ಪೇಪರ್ ಮಿಲ್ ಹತ್ತಿರದ ರಸ್ತೆ ಬದಿಗೆ ತಂದು ಅಲ್ಲೇ ಅದನ್ನು ಸ್ವಲ್ಪ ಬದಲಾಯಿಸಿ ರಾತ್ರಿ ಸಮಯದಲ್ಲಿ ಮರಳಿ ಕಾಗದ ಕಾರ್ಖಾನೆಗೆ ಅಕ್ರಮವಾಗಿ ನೀಡಲಾಗುತ್ತದೆ. ಇದರಲ್ಲಿ ವ್ಯಾಪಕ ಭ್ರಷ್ಟಾಚಾರ ನಡೆಯುತ್ತಿದ್ದು, ಇದು ಇದೇ ರೀತಿ ಮುಂದುವರೆದರೆ ಮುಂದೆ ಕಾಗದ ಕಾರ್ಖಾನೆಗೆ ಬಹಳ ದೊಡ್ಡ ಮಟ್ಟದ ಹಾನಿಯಾಗಲಿದೆ. ಇಂತಹ ಅಕ್ರಮ ದಂಧೆಗೆ ಕೂಡಲೇ ಕಡಿವಾಣ ಹಾಕುವುದರ ಮೂಲಕ ಕಾಗದ ಕಾರ್ಖಾನೆಗೆ ಪ್ರತಿದಿನ ಲಕ್ಷಾಂತರ ರೂಪಾಯಿ ಹಾನಿಯಾಗುವುದನ್ನು ತಪ್ಪಿಸಬೇಕೆಂದು ದಿನೇಶ್ ಹಳದನ್ಕರ್ ಅವರು ಮಾಧ್ಯಮದ ಮೂಲಕ ಕಾಗದ ಕಾರ್ಖಾನೆಯನ್ನು ಆಗ್ರಹಿಸಿದ್ದಾರೆ.
ನಮಸ್ಕಾರ. ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಗೆ ಹೊರಗಡೆ ರಾಜ್ಯದಿಂದ ಆಗಲಿ, ನಮ್ಮ ಕರ್ನಾಟಕ ರಾಜ್ಯದ ಇದು ನೀಲಗಿರಿ ಕಟ್ಟಿಗೆ ಆಗಲಿ, ಆಮೇಲೆ ಆ, ಇದು ಆ, ಆಕೇಶ ಬರಲಿ, ಇದು ಗಾಡಿಗಳು ಬಂದಿದ ಮೇಲೆ ಒಳಗಡೆ ವೆಸ್ಟ್ ಕೋಸ್ಟಲ್ಲಿ ಹೋಗಿದ ನಂತರ ಎಲ್ಲ ಪ್ರೊಸೆಸಿಂಗ್ ಆಗಿದ ನಂತರ ಕಾಟ ಎಲ್ಲ ಆಗಿ ಅನ್ಲೋಡಿಂಗ್ ಪ್ರೊಸೆಸ್ ಒಳಗೆ ಏನಾರ ರಿಜೆಕ್ಟ್ ಮಾಡುವ ಗಾಡಿ ಹೊರಗಡೆ ಕಳಿಸಿದ್ರೆ ಇಲ್ಲಿ ನಮ್ಮ dandeli ಟ್ರಾನ್ಸ್ ಇದು ಪಾರ್ಕಿಂಗ್ ಏರಿಯಲ್ಲಿ ತೊಗೊಂಡು ಬಂದು ಅದಕ್ಕೆ ಮತ್ತೆ ಮರು ಇದು ಮಾಡಿಬಿಟ್ಟು, ಮರು ಅಂದರೆ ಏನಿದೆ ಅದೇ ತಳಗಡೆ ಮೇಲ್ಗಡೆ ಮಾಡಿ ಮತ್ತೆ ರಿಟರ್ನ್ ಅಲ್ಲೇ ವೆಸ್ಟ್ ಕೋಸ್ಟ್ಗೆ ಒಳಗಡೆ ರಾತ್ರಿ ಟೈಮಿಗೆ ತೊಗೊಂಡೋಗಿ ಅನ್ಲೋಡ್ ಮಾಡ್ತಾ ಇದ್ದಾರೆ. ಇದು ಆ್ಯಕ್ಚುಲಿ ವೆಸ್ಟ್ ಕೋಸ್ಟಿಂದ ಹೊರಗಡೆ ಬಂದಿದ ಮೇಲೆ ರಿಟರ್ನ್ ಅದು ಮಾಲ್ ರಿಜೆಕ್ಟ್ ಆಗಿ ಹೊರಗಡೆ ಕಳಿಸಿದ ಮೇಲೆ ಆದ್ರೆ ರಾತ್ರಿ ಟೈಮ್ನಲ್ಲಿ ಏನು ಮಾಡ್ತಾ ಇದ್ದಾರೆ, ಬೇರೆ ಅದೇ ಪ್ರೊಸೆಸಿಂಗ್ನಲ್ಲಿ ತೊಗೊಂಡೋಗಿ ಮತ್ತೆ ದುಡ್ಡು ಕೊಟ್ಟು ಖಾಲಿ ಮಾಡಿಸ್ತಾ ಇದ್ದಾರೆ, ಐದು ಸಾವಿರ ಹತ್ತು ಸಾವಿರ. ಇದು ಆ್ಯಕ್ಚುಲಿ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಗೆ ಇದರದ ಲಾಸ್ ಇದೆ. ಅದೇ ಥರ ಶ್ರೇಯಸ್ ಪೇಪರ್ ಮಿಲ್ಲು ಈ ಥರ ಮಾಡಿನೇ ಶ್ರೇಯಸ್ ಪೇಪರ್ ಮಿಲ್ ಬಂದಾಗಿದೆ. ಈಗ ಪೇಪರ್ ಮಿಲ್ ಒಂದಿದೆ ಒಳಗಡೆ. ನಾ ಸಾ ವೆಸ್ಟ್ ಕೋಸ್ಟ್ ಅವರು ಜೈನ್ ಸಾಹೇಬ್ರಿಗೆ ನಾ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಇದು ಏನು ಅಧಿಕೃತವಾಗಿ ನಡೀತಾ ಇದೆ, ಇದು ಕಟ್ಟಿಗೆ ಅನ್ಲೋಡಿಂಗ್ ಮಾಡೋದು ಏನು ಪ್ರೊಸೆಸಿಂಗ್ ನಡೀತಾ ಇದೆ, ಅಲ್ಲೇ ಸ್ವಲ್ಪ ಧ್ಯಾನ ಕೊಟ್ಟು ಈ ಥರ ಏನು ಮಾಡ್ತಾ ಇದ್ದಾರೆ, ರಿಜೆಕ್ಟ್ ಮಾಡಿದ ಕಡೆಗೆ ಒಳಗಡೆ ಹೋದರೆ ಇದು ಲಾಸು ವೆಸ್ಟ್ ಕೋಸ್ಟ್ಗೆ. ಆ್ಯಕ್ಚುಲಿ ಈ ಇದು ನಡಿಬಾರ್ದು. ಇಲ್ಲೇ ಒಳಗಡೆ ದುಡ್ಡು ತೊಗೊಂಡು ಯಾರು ಆಫೀಸರ್ ಇದ್ದಾರೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ತೊಗೊಂಡು ಮತ್ತೆ ರಿಟರ್ನ್ ಅದೇ ಮೆಟೀರಿಯಲ್ ತೊಗೊಂಡು ಖಾಲಿ ಮಾಡ್ತಾ ಇದ್ದಾರೆ. ಒಂದ್ಸಲ ಗಾಡಿ ಹೊರಗಡೆ ಔಟ್ ಮಾಡಿದ ಮೇಲೆ ರಿಟರ್ನ್ ತೊಗೋಬೇಡ್ರಿ, ತೊಗೋಬಾರ್ದು. ಯಾಕಂದ್ರೆ ಇದು ನಡೀತಾ ಬಂದ್ ಬರ್ತಾ ಇದೆ. ಇಲ್ಲಿ ನಮ್ದು ಪಾರ್ಕಿಂಗ್ನಲ್ಲಿ ಒಂದು ಇಪ್ಪತ್ತು ಗಾಡಿ ಇವತ್ತು ನಿಂತಿದೆ, ಎಲ್ಲ ಗಾಡಿಗಳು ರಿಜೆಕ್ಟ್ ಆಗಿದೆ. ಈ ಗಾಡಿ ಮರು ರಿಟರ್ನ್ ಹೋಗ್ಬಾರ್ದು.
ಆಯ್ತಾ? ಮಾಡ್ ಹೋಗ್ಬಾರ್ದು. ಅದಕ್ಕೋಸ್ಕರ ನಾನು ಏನು ಹೇಳ್ತಾ ಇದ್ದೇನೆ, ಇಷ್ಟೆಲ್ಲ ಗಾಡಿಗಳು ರಿಜೆಕ್ಟ್ ಮಾಡಿದ್ದು ಮೆಟೀರಿಯಲ್ ಮತ್ತೆ ರಿಟರ್ನ್ ಇಲ್ಲಿ ಪಾರ್ಕಿಂಗ್, ನಮ್ಮ dandeli ಪಾರ್ಕಿಂಗ್ನಲ್ಲಿ ಬಂದು ಇದೆಲ್ಲ ರಿಟರ್ನ್ ಇದು ಮಾಡ್ತಾ ಇದ್ದಾರೆ. ಇಲ್ಲಿ ತಗೊಂಡು ಮತ್ತೆ ವಾಪಸ್ ರಿಟರ್ನ್ ಒಳಗಡೆ ತಗೋತಾ ಇದ್ದಾರೆ.
ನೀವು ನೀವು ಹೇಳಿರುವಂಥದ್ದು ಪೇಪರ್ ಮಿಲ್ಲಿಗೆ ಬಂದಿರುವಂತಹ ಈ ಕಟ್ಟಿಗೆಗಳು ಏನು ಲೋಡ್ ಬರುತ್ತದೆ, ಅಲ್ಲಿ ರಿಜೆಕ್ಟ್ ಆದ ನಂತರ ಹೊರಗಡೆ ಬಂದಂತಹ ಸಂದರ್ಭದಲ್ಲಿ ರಿಜೆಕ್ಟ್ ಆಗಿರುವ ಕಟ್ಟಿಗೆಗಳನ್ನು ಮತ್ತೆ ಟ್ರಕ್ಕಿನವರು ಅಥವಾ ಸಂಬಂಧಪಟ್ಟವರು ಅದನ್ನು ಚೇಂಜಸ್ ಮಾಡಿ ಅದೇ ಕಟ್ಟಿಗೆಯನ್ನು ರಾತ್ರಿ ಹೊತ್ತಿನಲ್ಲಿ ಮತ್ತೆ ಕಾಗದ ಕಾರ್ಖಾನೆಗೆ.
ಅದ ಹೌದು ಹೌದು ಹಾ ಸ್ವಲ್ಪ ಏಜೆಂಟ್ಸ್ ಏಜೆಂಟ್ಸ್ ಏಜೆನ್ಸಿ ಹಾ ಮತ್ತೆ ಹೋಗ್ತಾ ಇದೆ. ಇದ್ರೊಳಗೆ ಏಜೆಂಟ್ ಇದ್ದಾರೆ dandeliದು, ಸ್ವಲ್ಪ ಪೋಲ್ಸ್ ಸಪ್ಲೈ ಮಾಡೋರು ಏಜೆಂಟ್ ಅವರು ಈ ತರ ಕೆಲಸ ಮಾಡ್ತಾ ಇದ್ದಾರೆ. ಇದು ಕೆಲಸ ತಡಿಬೇಕು, ವೆಸ್ಟ್ ಕೋಸ್ಟ್ ಪೇಪರ್ ಮೇಲೆ ಜಾಗೃತ ಆಗ್ಬೇಕಂತ ಒಂದೇ ಒಂದು ವಿನಂತಿ ನಿಮ್ಮ ಹತ್ರ.
ಇದು ಎಷ್ಟು ಸಮಯದಿಂದ ನಡೀತಾ ಇದೆ?
ಇದು ಸುಮಾರು ಒಂದು ಒಂದು ವರ್ಷ ನಂತರ ನಮ್ಗೆ ಈಗ ಬೆಳಕಿಗೆ ಬರ್ತಾ ಇದೆ. ಈಗ ಇತ್ತೀಚೆಗೆ ಜಾಸ್ತಿ ಆಗಿದೆ. ಇಲ್ಲೇ ಇಲ್ಲೇ ಆಯ್ತು, ಶ್ರೇಯಸ್ ಪೇಪರ್ ಮಿಲ್ ಹತ್ರನೂ ಅಲ್ಲಿ
ಪ್ರತಿದಿನ ಎವರೇಜ್ ಎಷ್ಟು ಈ ರೀತಿ ಆಗ್ತಾ ಇದೆ?
ಡೈಲಿ ಒಂದು ನನ್ನ ಮಟ್ಟಿಗೆ ಒಂದು ಸಾವಿರ ಟನ್ನರೇ ಆಗ್ತದೆ ಸರ್.
ಅಲ್ಲ, ಎಷ್ಟು ಟ್ರಕ್ಗಳಿಗೆ?
ಟ್ರಕ್ ಸುಮಾರು ಒಂದು ಇಪ್ಪತ್ತು ಟ್ರಕ್ಕರೇ, ಎಷ್ಟು ಟ್ರಕ್ ಅವರು ರಿಜೆಕ್ಟ್ ಮಾಡ್ತಾರೆ ಅಷ್ಟು ಟ್ರಕ್ ವಾಪಸ್ ರಿಟರ್ನ್ ಹೋಗ್ತಾ ಇದೆ ಅಲ್ಲಿ. ಆ ಆಗ್ಬಾರ್ದು, ಅದಕ್ಕೆ ತಡೆ ಹಾಕಿ ಸರ್ ಅಂತ ಹೇಳ್ತಾ ಇದ್ದೇನೆ.